ಎಸ್ ಚಿಕ್ಕ ಶಬರಿಮಲೆ ಎಂದೇ ಕರೆಯಲ್ಪಡುವ ನಂಜನಗೂಡಿನ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ನಡೆಯುತ್ತಿರುವ ಇಪ್ಪತ್ತಾರನೇ Brahmotsava ದ ಅಂಗವಾಗಿ ಅಯ್ಯಪ್ಪ ಭಕ್ತರ ಬೃಹತ್ ಪಾದಯಾತ್ರೆ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ದೇವಾಲಯದ ಗುರುಸ್ವಾಮಿಗಳಾದ p devrajaswamy ಅವರ ನೇತೃತ್ವದಲ್ಲಿ ನಡೆದ ಬೃಹತ್ ಪಾದಯಾತ್ರೆ ಶ್ರದ್ಧಾ ಭಕ್ತಿ ಮತ್ತು ಸಂಭ್ರಮ ಸಡಗರದಿಂದ ಜರುಗಿತು. ಭಾನುವಾರ ರಾತ್ರಿ ನೂರಾರು ಪಾದಯಾತ್ರೆಗಳಿಗೆ ಇರ್ಮುಡಿ ಕಟ್ಟಿದ ಗುರುಸ್ವಾಮಿಗಳು ಇಂದು ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ದತ್ತ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಸುಮಾರು ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಪಾದಯಾತ್ರೆಯನ್ನ ನಡೆಸಿದ್ರು. ಗುರುಸ್ವಾಮಿಗಳೊಂದಿಗೆ ಮಕ್ಕಳು, ವಯೋವೃದ್ಧರು ಸೇರಿ ಮಹಿಳೆಯರು ಸೇರಿದಂತೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಭಕ್ತರು ಅಯ್ಯಪ್ಪ ಸ್ವಾಮಿಯ ನಾಮಸ್ಮರಣೆಯೊಂದಿಗೆ ಇರ್ಮುಡಿ ಹೊತ್ತು ಕಾಲ್ನಡಿಗೆಯಲ್ಲಿ ನಡೆದು ಭಕ್ತಿ ಭಾವ ಮೆರೆದ್ರು. ಇಪ್ಪತ್ಮೂರು ಕಿಲೋಮೀಟರ್ ಪಾದಯಾತ್ರೆ ಮುಗಿಸಿ ಭಕ್ತರು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯ ತಲುಪಿ ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತುವ ಮೂಲಕ ಸ್ವಾಮಿಯ ದರ್ಶನವನ್ನ ಪಡೆದರು. ಇದಕ್ಕೂ ಮುನ್ನ ಮೈಸೂರಿನಿಂದ ಪಾದಯಾತ್ರೆಯಲ್ಲಿ ಬಂದ ಎಲ್ಲ ಭಕ್ತರಿಗೆ ಸುಕ್ಷೇತ್ರ ಶ್ರೀ ಮಲ್ಲನ ಮೂಲೆ ಮಠದಲ್ಲಿ ಉಪಹಾರದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಇದೇ ಸಂದರ್ಭ ದಾರಿ ಉದ್ದಕ್ಕೂ ಅಲ್ಲಲ್ಲಿ ಕೆಲವು ಭಕ್ತರು ಗುರುಸ್ವಾಮಿಗಳಿಗೆ ಮಾಲಾರ್ಪಣೆ ಮಾಡಿ ಬರಮಾಡಿಕೊಂಡು ಅವರ ಜೊತೆ ಬಂದ ಎಲ್ಲ ಅಯ್ಯಪ್ಪ ಭಕ್ತರಿಗೆ ತಂಪು ಪಾನೀಯ, ಬಿಸ್ಕೆಟ್, ನೀರು ನೀಡುವ ಮೂಲಕ ಅಯ್ಯಪ್ಪನ ಕೃಪೆಗೆ ಪಾತ್ರರಾದರು. ಬಳಿಕ ದೇವಾಲಯದ ಗುರುಸ್ವಾಮಿಗಳಾದ ದೇವರಾಜಸ್ವಾಮಿ ಮಾತನಾಡಿ ಬೃಹತ್ ಪಾದಯಾತ್ರೆಯ ಬಗ್ಗೆ ವಿವರಣೆ ನೀಡಿದ್ರು.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಇದು ಇಪ್ಪತ್ತಾರನೇ ವರ್ಷದ Brahmotsava ದ ಅಂಗವಾಗಿ ಈ ದಿನ ಒಂದು ಪಾದಯಾತ್ರೆಗೆ ಕೊನೆಯಾಗಿ ನಾವು ಏರ್ಪಾಡು ಮಾಡಿದ್ವಿ. ಪಾದಯಾತ್ರೆ ಮುಗಿಸಿ ಬಂದಿದ್ದೀವಿ. ನಾವು ಬೆಳಗಿನ ಜಾವ ನಾಲ್ಕೂವರೆಗೆ ಇಲ್ಲಿ ಬಿಟ್ಟು ಐದು ಗಂಟೆಗೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಮೈಸೂರು, ಅಲ್ಲಿಂದ ಪಾದಯಾತ್ರೆ ಪ್ರಾರಂಭಗೊಂಡು ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ನಾವು ಮಧ್ಯಾಹ್ನ ಒಂದು ಗಂಟೆಗೆ ತಲುಪಿ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಿಲೋಮೀಟರ್ಗಳ ಕಾಲ ನಡೆದು ಬಂದಿದ್ದೀವಿ.
ಎಷ್ಟು ಕಿಲೋಮೀಟ್ರ್ ಹೇಳ್ರಿ?
ನೂರಾರು ಜನ ಸ್ವಾಮಿಗಳು, ಮಣಿಗಂಠ ಸ್ವಾಮಿಗಳು, ಮಾಳಿಗೆ ಪುರೋತ್ತಮ ಅವರು ಎಲ್ಲರೂ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಸಹಕರಿಸಿದ್ದಾರೆ. ಇದರ ಜೊತೆಗೆ ನಂಜನಗೂಡಿನ ಮಹಾಜನತೆ ನಮ್ಮ ಜೊತೆ ಸಹಕಾರ ನೀಡಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ.
ನಾಳೆ ಒಂದು ಅಭಿಷೇಕದ ಕಾರ್ಯಕ್ರಮ ಇದೆ. ಅಭಿಷೇಕ ಮಾಡಿದ ನಂತರ ಎಲ್ಲರೂ ಮಾಲೆ ತೆಗೆದು ಅವ್ರವ್ರ ಕರ್ತವ್ಯಕ್ಕೆ ಹೋಗ್ತಾರೆ. ಇನ್ನೇನಿದ್ರು ಮುಂದಿನ ವರ್ಷ ನಾವು ಬ್ರಹ್ಮೋತ್ಸವಕ್ಕೆ ಈ ಈ ರೀತಿ ಏರ್ಪಾಡುಗಳನ್ನ ಮಾಡ್ತೀವಿ. ಅಲ್ಲಿವರೆಗೂ ಕೂಡ ದಿನನಿತ್ಯ ನಮ್ಮದು ಅನ್ನದಾನ ನಡೀತಾ ಇರ್ತದೆ, ಪೂಜೆ ಪುನಸ್ಕಾರಗಳು ನಡೀತದೆ. ಎಂದಿನಂತೆ ಎಲ್ಲರೂ ಬಂದು ಸಹಕರಿಸಬೇಕು ಅಂತೇಳಿ ನಾ ಮನಜನ ಮನಃ ಜನತೆಯಲ್ಲಿ ಮನವಿ ಮಾಡ್ತಾ ನಮ್ಮ ಈ ಕಾರ್ಯಕ್ರಮದ ಒಂದು ಅಭಿಷೇಕದ ಮುಕ್ತಾಯ ಕಾರ್ಯಕ್ರಮವನ್ನು ನಾಳೆ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಭಾಗಿಯಾಗಬೇಕು ಅಂತ ಹೇಳ್ತಾ ನಾನು ಕಾರ್ಯಕ್ರಮ ಮುಗಿಸ್ತೀನಿ. ಸ್ವಾಮಿ ಶರಣಂ.